Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರೇದಿನ್ನಿ ಗುರುಜಿ. ಎಲ್ಲ ವೀಕ್ಷಕರಿಗೂ ಅಸ್ಟ್ರೋಯೋಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅಸ್ಟ್ರೋಯೋಗಿ ವಿಚಾರದಲ್ಲಿ ನಾವು ನೋಡ್ತಾ ಇರೋದೇನಂತಂದರೆ, ಜನವರಿ ತಿಂಗಳಿನ ಮಾಸ ಭವಿಷ್ಯ, ದ್ವಾದಶ ರಾಶಿಗಳು. ಎಲ್ಲ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತೀರಾ. ದ್ವಾದಶ ರಾಶಿಗಳು ಅಂತಂದರೆ ಮೇಷದಿಂದ ಮೀನ ರಾಶಿವರೆಗೂ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಒಂದು ಇಸ್ವಿ ಜನವರಿ ತಿಂಗಳಲ್ಲಿ ತುಂಬ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೇ ವಿಶೇಷ. ಯಾಕಂದರೆ ಹೊಸ ವರ್ಷ ಹೊಸ ಹರುಷ ಅಂತ ಹೇಳ್ತೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ನಿಮ್ಮ ರಾಶಿಯವರಿಗೆ ಏನು ಅನುಕೂಲತೆಗಳಿದೆ, ಮೇಷದಿಂದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ ಹನ್ನೆರಡು ದ್ವಾದಶ ರಾಶಿಗಳ ವಿಶೇಷ ವಿಚಾರವಾಗಿ ವಿಶೇಷವಾಗಿ ನಮ್ಮ ಒಂದು ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬ್ ಅಸ್ಟ್ರೋಯೋಗಿ ಚಾನಲಲ್ಲಿ ತಮಗೆ ಆ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಂದೊಂದು ರಾಶಿಗಳ ವಿಚಾರವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನೋಡಿ ವೀಕ್ಷಕರೇ, ಮಕರ ರಾಶಿಯವರಿಗೆ ತುಂಬಾ ವಿಶೇಷವಾಗಿ ರಾಶ್ಯಾಧಿಪತಿ ದ್ವಿತೀಯ ಸ್ಥಾನದಲ್ಲಿರಲು, ದ್ವಿತೀಯ ಅಂದ್ರೆ ಏನು? ಕುಟುಂಬ ಭಾವ, ಧನ ಭಾವ ಮತ್ತು ವಾಕ್ ಸಿದ್ಧಿ ಭಾವ ಅಂತ ಹೇಳ್ತೀವಿ. ಅಂದ್ರೆ ಹೌಸ್ ಆಫ್ ಸ್ಪೀಚ್ ಅಂತ ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ. ಮಕರ ರಾಶಿಯವರಿಗೆ ರಾಶ್ಯಾಧಿಪತಿ ಯಾವಾಗಲೂ ಹೇಳ್ತಾರೆ, ಮಕರ ರಾಶಿಯವರಿಗೆ ಸಾಡೆ ಸಾತಿ ನಡೀತದೆ ಅಥವಾ ದ ಕುಂಭ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಈ ರೀತಿ ಸಮಸ್ಯೆಗಳು ಯಾವುದೂ ಅಲ್ಲ. ಯಾಕಂದ್ರೆ ನಾವು ನಿಮ್ಗೆ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಜಾತಕ ನೋಡಿದಾಗ ಅವರು ಸಾಡೆ ಸಾತಿ ನಡೆಯೋ ಟೈಮಲ್ಲೇ ಅವರು ದೇಶದ ಪ್ರಧಾನಮಂತ್ರಿ ಆಗಿದ್ದು. ಹಾಗೆ ಏನಾದರೂ ಸಾಡೆ ಸಾತಿ ಕೆಟ್ಟದನ್ನ ಕೊಡ್ತಾ ಇದ್ರೆ ಖಂಡಿತ ಯಾವುದೇ ರೀತಿ ಎಲ್ಲರಿಗೂ ಅದೊಂದು ಅಷ್ಟು ಕಷ್ಟ ಕೊಡಲ್ಲ ಅನ್ನೋ ಗ್ರಹ ಶನಿ ಅಂದ್ರೆ ಉತ್ತಮವಾದ ಗ್ರಹ. ಶನೇಶ್ವರ ಅಂತಂದ್ರೆ ಎಲ್ಲಾ ಗ್ರಹಕ್ಕೂ ಕೂಡ ಆಧಿಪತ್ಯ, ಅಂದ್ರೆ ಎಲ್ಲಾ ಗ್ರಹದಕ್ಕಿನ್ನೂ ಮೇಲಾಗಿರುವಂತ ಗ್ರಹ. ಯಾವ ರೀತಿ ಅಂತಂದ್ರೆ ಶನಿ ಒಂದು ಕರ್ಮನ ಸೂಚಿಸ್ತಾನೆ. ಒಬ್ಬ ವ್ಯಕ್ತಿ ಒಂದು ಜೀವನ ಸಂಸಾರ ನಡೆಯದೆ, ಸಮಸ್ತ ಸೃಷ್ಟಿ ಬ್ರಹ್ಮಾಂಡ ನಡೆಯದೆ ಕರ್ಮದ ಅನುಸಾರವಾಗಿ. ಅದು ಒಳ್ಳೆ ಕರ್ಮ ಇರ್ಬೋದು, ಕೆಟ್ಟ ಕರ್ಮ ಇರ್ಬೋದು. ನೀವು ಮಾಡುತ್ತಿರುವ ಪ್ರತಿಯೊಂದು ಕ್ರಿಯೆಗಳು ಕರ್ಮವಾಗಿ ಪರಿವರ್ತಿತ ಆದ ನಂತರ ಆ ಕರ್ಮಗಳ ಅನುಸಾರವಾಗಿ ಮಾನವತ ಜನ್ಮ ಆಗುತ್ತೆ ಅಂತ. ಯಾಕಂದ್ರೆ ನಾವು ಫಿಲಾಸಫಿಕಲ್ ಹೋದಾಗ ತುಂಬಾ ಜನ ಹೇಳ್ತಾರೆ, ಈ ಜನ್ಮದಲ್ಲಿ ಒಳ್ಳೇದ್ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ತುಂಬಾ ಒಳ್ಳೇದಾಗುತ್ತೆ ಅಂತ. ಆಮೇಲೆ ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದ್ರೆ ನೆಕ್ಸ್ಟ್ ಜನ್ಮದಲ್ಲೂ ಮನುಷ್ಯರಾಗಿ ಹುಟ್ಟೋದು ಅಂತ. ಅಂದ್ರೆ ಒಂದು ವಿಚಾರ ತಿಳ್ಕೊಳ್ಳಿ, ಯಾವುದೇ ಜನ್ಮದಲ್ಲಿ ತಾವು ಫಸ್ಟ್ ಮನುಷ್ಯನಾಗಿ ಹುಟ್ಟಿದ್ರೆ ನೆಕ್ಸ್ಟ್ ಯೋನಿತಾ ಜನ್ಮ ನೀವು ಮನುಷ್ಯರಾಗೇ ಹುಟ್ಟೋದು, ಬೇರೆ ಪ್ರಾಣಿಗಳಾಗಿ ಖಂಡಿತ ಹುಟ್ಟಲ್ಲ. ಇದಕ್ಕೆಲ್ಲ ಸೃಷ್ಟಿಯ ಕಾರಣಕರ್ತ ಈ ನವಗ್ರಹಗಳು. ಒಂದು ಬ್ರಹ್ಮಾಂಡದಲ್ಲಿ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಖಂಡಿತ ಇದ್ದಾರೆ, ತ್ರಿಮೂರ್ತಿಗಳಿದ್ದಾರೆ. ಆ ತ್ರಿಮೂರ್ತಿಗಳಿಗೆ ಆ ಆ ಒಂದು ಮಾಡೋಕೆ ಒಂದು ಮಧ್ಯ ಏನದು ಮಾಧ್ಯಮ ಅಂತ ಹೇಳ್ತೀವಿ, ಅಂದ್ರೆ ಮೀಡಿಯಂ ಅಂತ ಹೇಳಿದ್ರೆ ಈ ನವಗ್ರಹಗಳು. ಸೊ ಈ ನಿಮ್ಮ ರಾಶಿ ಅಧಿಪತಿ ಮಕರ ರಾಶಿಯವರಿಗೆ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲಾ ರೀತಿ ಸಪೋರ್ಟ್ ಸಿಗುವಂಥದ್ದು, ಖಂಡಿತ ಚೆನ್ನಾಗಿರುವಂಥದ್ದು.
ರಾಶ್ಯಾಧಿಪತಿ ದ್ವಿತೀಯದಲ್ಲಿ, ತೃತೀಯದಲ್ಲಿ ರಾಹು, ಮತ್ತೆ ಅದೇ ರೀತಿ ನಿಮಗೆ ಭಾಗ್ಯಸ್ಥಾನದಲ್ಲಿ ಕೇತು ಬರುವಂಥದ್ದು. ಸೊ ಇದು ನಿಮಗೆ ರಾಶ್ಯಾಧಿಪತಿ ತೃತೀಯದಲ್ಲಿರೋದ್ರಿಂದ ನಿಮಗೆ ಧನ ಧಾನ್ಯ ಸಂಪತ್ತು ಒಳ್ಳೇದಾಗುತ್ತೆ. ಆದರೆ ದ್ವಿತೀಯ ಶನಿ ಸ್ವಲ್ಪ ಪಾಪಗ್ರಹ ಇರೋದ್ರಿಂದ ಸ್ವಲ್ಪ ಕುಟುಂಬದಲ್ಲಿ ಏನೋ ಒಂದು ಮನಸ್ತಾಪಗಳು, ಸ್ವಲ್ಪ ಕಿರಿಕಿರಿಗಳು, ಸ್ವಲ್ಪ ಅಡಚಣೆಗಳು ಈ ರೀತಿ ನಾವು ನೋಡ್ತಾ ಹೋಗ್ತೇವೆ. ಮತ್ತೆ ಹಣಕಾಸಿಗೆ ಸಂಬಂಧಪಟ್ಟಿರುವಂಥದ್ದು ನಿಮಗೆ ಯಾವುದೇ ರೀತಿ ಮನಿ ಅಂದ್ರೆ ನಿಮ್ಮ ಒಂದು ಫೈನಾನ್ಸ್ ವಿಚಾರದಲ್ಲಿ ಅಂದ್ರೆ ನಿಮ್ಮ ಹಣಕಾಸು ತುಂಬಾ ಚೆನ್ನಾಗಿರುತ್ತೆ, ಆ ತುಂಬಾ ಹಣದ ಹರಿವು ಬರುತ್ತೆ ಅನ್ನೋ ವಿಚಾರದಲ್ಲಿ ಇಲ್ಲಿ ಜನವರಿ ತಿಂಗಳಲ್ಲಿ ಸೂಚಿಸ್ತಾ ಇದೆ. ನಿಮ್ಗೆ ಎಷ್ಟು ಬೇಕು ಸಫಿಷಿಯಂಟ್ ಇನ್ಕಮ್ ಅಂತ ನಾವೇನು ಹೇಳ್ತೀವಿ ಅದು ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ಮತ್ತು ನಿಮ್ಮ ಒಂದು ಕೆಲಸ ಕಾರ್ಯಗಳ ವಿಚಾರವಾಗಿ ಕರಿಯರ್ ಅಂತ ನಾವೇನು ನೋಡ್ತೀವಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ನಿಮ್ಮ ಕರಿಯರು ತುಂಬಾ ಅಂದ್ರೆ ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿರುತ್ತೆ. ಕೋರ್ಟು ಕಚೇರಿಗಳ ವಿಚಾರವಾಗಿ ಏನಾದರೂ ಮ್ಯಾಟ್ರಸ್ ಇದ್ರೆ ಸ್ವಲ್ಪ ನಿಮಗೆ ಆತಂಕ ಆಗುವಂಥದ್ದು, ಮತ್ತೆ ಪ್ರಮೋಷನ್ಸ್ ವಿಚಾರದಲ್ಲಿ ನಿಮ್ಮ ಆಫೀಸ್ನ ಪ್ರಮೋಷನ್ ವಿಚಾರದಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು. ಸೊ ಮತ್ತೆ ಶನಿ ಬಂದು ಕಾರ್ಮಿಕ ಗ್ರಹ ಮತ್ತು ಸ್ವಲ್ಪ ಸ್ಟ್ರೆಸ್ಫುಲ್ ಪ್ಲಾನೆಟ್ ಅಂತ ಹೇಳ್ತೀವಿ. ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಎಷ್ಟು ನಿಮ್ಗೆ ಕರ್ಮ ಚೆನ್ನಾಗಿ ಮಾಡ್ತೀರೋ ಅಷ್ಟು ಹೆಸರು ಬರುತ್ತೆ. ಬಟ್ ಆ ಕರ್ಮ ಅಂದ್ರೆ ತುಂಬಾ ಮಾಡುವ ಕೆಲಸ ಕಾರ್ಯಗಳಲ್ಲಿ it will create lot of stress ಅಂತ ಹೇಳ್ತೀವಿ. ಸ್ವಲ್ಪ ಇದರ ವಿಚಾರವಾಗಿ ಗಮನ ಇರಬೇಕು. ಅದು ಬಿಟ್ರೆ ನಿಮ್ಮ ಕಲೀಗ್ಸ್ ಆಗಿರ್ಬೋದು, ನಿಮ್ಮ ಬಾಸಸ್ ಆಗಿರ್ಬೋದು, ಅವರ ಕಡೆಯಿಂದ ತುಂಬಾ ಒಳ್ಳೆ ಕೋಆಪರೇಷನ್ ನ ನಾವು ಇಲ್ಲಿ ಕಾಣಿಸ್ಲಿಕ್ಕೆ ಸಿಗುತ್ತೆ ವೀಕ್ಷಕರೇ. ಸೊ ಇದು ನಿಮ್ಗೆ ಏನಾದ್ರೂ ಇದರ ವಿಚಾರದಲ್ಲಿ ಅವಕಾಶ ಸಿಕ್ಕರೆ ಈ ವರ್ಷ ಈ ಒಂದು ತಿಂಗಳಿನಲ್ಲಿ ನೀವು ಬೇರೆ ಕೆಲಸಕ್ಕೆ ಅಪ್ಲೈ ಅಂತ ಮಾಡಿದ್ರೆ ಬರುವಂತ ತಿಂಗಳಲ್ಲಿ ಅದಕ್ಕೆ ನಿಮಗೆ ವೃದ್ಧಿ ಆಗುವಂಥದ್ದು. ಇದನ್ನ ನೀವು ಯುಟಿಲೈಸ್ ಅಂದ್ರೆ ನೀವು ಇದನ್ನ ಸದುಪಯೋಗ ಮಾಡ್ಕೋಬಹುದು. ಯಾವ್ದನ್ನ ನಿಮ್ಮ ಒಂದು ಹೊಸ ಕೆಲಸ ಕಾರ್ಯಕ್ಕೆ ಅರ್ಜಿ ಹಾಕುವಂಥದ್ದು ಅಥವಾ ಇಮೇಲ್ ಬರೆಯುವಂಥದ್ದು ಅದನ್ನ ನೀವು ಮಾಡ್ಕೋಬಹುದು. ಇದು ನಿಮ್ಗೆ ಮಕರ ರಾಶಿಯವರಿಗೆ ಸೂಕ್ತ ಸಮಯ. ಆರೋಗ್ಯದ ವಿಚಾರವಾಗಿ ನೋಡ್ಬೇಕಾದ್ರೆ ಯಾವುದೇ ರೀತಿ ಸ್ವಲ್ಪ ಹೆಚ್ಚಿನ ಕಾಳಜಿ ಇರಬೇಕು. ಸೊ ಸ್ವಲ್ಪ ಏನಾದರೂ ಲಿವರ್ಗೆ ಸಂಬಂಧಪಟ್ಟಂಥದ್ದು ಮತ್ತು ಇಂಟರ್ನ್ಸ್ ಇಂಟೆಸ್ಟೈನ್ಸ್ ಅಂತ ಹೇಳ್ತೀವಿ, ಮತ್ತು ಬೆನ್ನು ಮೂಳೆ ಲಂಬರ್ ರೀಜನ್ ಬೆನ್ನು ಮೂಳೆ ವಿಚಾರವಾಗಿ ಮತ್ತು ಸ್ವಲ್ಪ ಮೂಳೆಗಳ ವಿಚಾರದಲ್ಲಿ ಹುಷಾರಾಗಿರ್ಬೇಕು. ಸೊ ಇದು ಇಷ್ಟು ಸ್ವಲ್ಪ ಮ್ಯಾಟರ್ ಆಫ್ ಕಾಷನ್. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆ. ಬಟ್ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ನಿಮಗೆ ಒಂದು ಟೂಲ್ ಇದ್ದಂಗೆ, ಅದರಿಂದ ನೀವು ಸಹಾಯದಿಂದ ತಿಳ್ಕೊಂಡು ನೀವು ಅದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಅದನ್ನ ಉಪಯೋಗಿಸ್ಕೊಂಡ್ರೆ ನಿಮಗೆ ಒಳ್ಳೇದು ವಿಚಾರ ನೋಡ್ತೀವಿ. ಇಲ್ಲಿ ನಿಮಗೆ ಮೂರು ನಕ್ಷತ್ರಗಳು ಉತ್ತರಾಷಾಢ, ಶ್ರವಣ, ಧನಿಷ್ಠ, ತುಂಬಾ ಒಳ್ಳೆ ನಕ್ಷತ್ರಗಳು. ಗೋಚರದಲ್ಲಿ ರಾಶಾಧಿಪತಿನೇ ಬಲ ಇರೋದ್ರಿಂದ ಈ ಮೂರು ನಕ್ಷತ್ರಗಳು ಏನು ಉತ್ತರಾಷಾಢದಲ್ಲಿ ಬರುವಂಥದ್ದು ತುಂಬಾ ಪವರ್ಫುಲ್ ಆಗಿರುತ್ತೆ. ಸೊ ಸಿಂಪಲ್ ಪರಿಹಾರ, ಪ್ರತಿ ಪ್ರತಿ ಶನಿವಾರ ಶನೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು ಅಥವಾ ಎಳ್ಳೆಯನ್ನ ಅಲ್ಲಿ ಒಂದು ಕುಂಡದಲ್ಲಿ ಇದು ಮಾಡಿರ್ತಾರೆ, ಎಳ್ಳೆ ಎಳ್ಳು ಬತ್ತಿಯನ್ನ ಅದರಲ್ಲಿ ಹಾಕುವಂಥದ್ದು. ಅದೇ ರೀತಿ ಶನೇಶ್ವರನ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರ, ಇದು ಶನೇಶ್ವರನ ಮಂತ್ರ ಆಗಿದೆ. ಅಥವಾ ಬೀಜ ಮಂತ್ರ ಹೇಳ್ತೀರಾ, ತುಂಬಾ ಲೆಂದಿ ಆಗುತ್ತೆ, ಆಗಲ್ಲ ಗುರುಗಳೇ ಅಂದ್ರೆ ಓಂ ಶಂ ಶನೇಶ್ವರಾಯ ನಮಃ, ಈ ತರ ಈ ಮಂತ್ರ ಹೇಳೋದ್ರಿಂದ ಈ ಒಂದು ನಿಮ್ಮ ಮಕರ ರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ತುಂಬ ಫೇವರೇಬಲ್, ಆದರೆ ನಿಮಗೆ ಏನು ಫಲಗಳಿರುತ್ತೋ ಅದು ತುಂಬ ನೇರವಾಗಿ ನಿಮಗೆ ಸಿಗುತ್ತೆ. ಸೊ ಈ ರೀತಿ ಮಾಡಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗಲಿ. ವೀಕ್ಷಕರೇ, ನೋಡಿದ್ರಲ್ಲ ನಿಮ್ಮ ರಾಶಿಯ ವಿಶೇಷ ವಿಚ ವಿಚಾರವಾಗಿ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮ್ ತುಂಬ ದೊಡ್ಡ ಒಂದು ಜಗತ್ತಿನಲ್ಲಿರುವಂಥ ಅತ್ಯಂತ ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀವಿ. ಯಾಕಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ನಿಮ್ಮ ರಾಶಿಗಳ ವಿಚಾರವಾಗಿ ನೀವು ಮಾಹಿತಿ ಪಡ್ಕೋಬಹುದು. ಮತ್ತು ನಿಮ್ಮ ಜಾತಕದ ಅನುಸಾರವಾಗಿ ನಮ್ಮಲ್ಲಿ ನುರಿತ ಜ್ಯೋತಿಷ್ಯರಿದ್ದಾರೆ. ಮತ್ತು ಭಾಷೆ ಅನುಸಾರವಾಗಿ ಕನ್ನಡದಲ್ಲೇ ಸುಮಾರು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಸಂಖ್ಯಾಶಾಸ್ತ್ರ ಶಾಸ್ತ್ರಜ್ಞರು ನಮ್ಮ ಅಸ್ಟ್ರೋಯೋಗಿ ಪ್ಲಾಟ್ಫಾರ್ಮಲ್ಲಿ ಇರ್ತಾರೆ. ತಾವು ನೇರವಾಗಿ ಕರೆ ಮಾಡ್ಬೋದು, ನಿಮ್ಮ ಮಾಹಿತಿಗಳನ್ನು ಕೊಟ್ಟು ಅದರ ವಿಚಾರವಾಗಿ ತಾವು ತಿಳ್ಕೊಬೋದಾಗಿದೆ. ಸೊ ಇದಕ್ಕೆ ನಾವು ಸಿಂಪಲ್ ಆಗಿ ಹೇಳೋದೇನಂತಂದರೆ, ಅಸ್ಟ್ರೋಯೋಗಿನಲ್ಲಿ ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಣ್ಣ ತಮ್ಮಂದ್ರ ವಿಚಾರವಾಗಿರ್ಬೋದು, ಅದನ್ನು ಎಲ್ಲ ಗೌಪ್ಯವಾಗಿ ಇಡಲಾಗುತ್ತದೆ. ನಿಮ್ಮ ಮಾಹಿತಿ ಅವ್ರಿಗೆ ಕೊಡೋದಿಲ್ಲ, ಅವರ ಮಾಹಿತಿ ನಿಮಗೆ ಕೊಡೋದಿಲ್ಲ. ಸೊ ಇದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಈ ರೀತಿ ಇರೋದ್ರಿಂದ ನೀವು ಅಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಮತ್ತು ಅಸ್ಟ್ರೋಯೋಗಿ ಯೂಟ್ಯೂಬ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಇದನ್ನು ಶೇರ್ ಮಾಡಿ. ಇದರಿಂದ ಖಂಡಿತ ನಿಮಗೂ ಒಂದು ಒಳ್ಳೆ ಕರ್ಮದಲ್ಲಿ ಒಳ್ಳೆ ಕೆಲಸ, ಗುಡ್ ಕರ್ಮ ಅಂತ ಹೇಳ್ತೀವಲ್ಲ, ಅದರಿಂದ ನಿಮಗೂ ಒಂದು ಒಳ್ಳೆ ಕರ್ಮ ಸಿಗುವಂಥದ್ದು, ಅವ್ರಿಗೂ ಅನುಕೂಲ ಆಗುವಂಥದ್ದು. ಸೊ ಈ ರೀತಿ ಮಾಡಿ. ಖಂಡಿತ ಈ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.